ಈ ಪೇಷಂಟ್ ಹೋಗ್ತಾ ಇದ್ದಾರೆ ಡಾಕ್ಟರ್ ಕಡೆ. ಆ ಟೈಮ್ ನಾರ್ಮಲಿ ಪೇಷಂಟ್ಗೆ ಹೊಟ್ಟೆ ನೋವು ಬರುತ್ತೆ, ಕೆಲವು ವಾಂತಿ ಆಗುತ್ತೆ. ಡಾಕ್ಟರ್ ಕ್ಯಾನ್ಸರ್ ಡಯಾಗ್ನೋಸ್ ಮಾಡ್ತಾ ಇದೆ. ಆ situation usually is inoperable or advanced cancer. ಆ ಟೈಮ್ ಒಂದ್ಸತಿಗೆ ಕ್ಯಾನ್ಸರ್ ಡಯಾಗ್ನೋಸ್ ಆಯಿತು, ಪೇಷಂಟ್ ಲೈಫ್ ಸ್ಪ್ಯಾನ್ ತುಂಬ ಲಿಮಿಟೆಡ್ ಬರುತ್ತೆ ಟ್ರೀಟ್ಮೆಂಟ್ ಆದಮೇಲೆ. How do you prevent this situation? ಯಾವ ಥರ ಈ ಸಿಚುವೇಶನ್ ಪ್ರಿವೆಂಟ್ ಮಾಡಬೇಕು? I give you some example. 2000 endoscopy, 2015ಗೆ endoscopy ಹೋಗಿದ್ದಾರೆ. ಆ ಟೈಮ್ ಆ ಚಿಕ್ಕ ಗೆಡ್ಡೆ ಥರ ಇತ್ತು, ಆ ಮಿಸ್ ಆಗಿದೆ. ಆ ಟೈಮ್ ನಾಲೆಜ್ ಇಲ್ಲ, ಅದೇ ಕಾರಣ ಅದು ತೆಗ್ದಿಲ್ಲ. ಅದೇ ಸೇಮ್ ಪೇಷಂಟ್ 2021, ಈ ಪೇಷಂಟ್ ಈ ಟೈಮ್ಗೆ ಈ ಗೆಡ್ಡೆ ತೆಗೆದಿದ್ದಾರೆ, ನಾರ್ಮಲ್ ಲೈಫ್ ಬರುತ್ತೆ. ಆಪರೇಷನ್ ಮೇಜರ್ ಇಲ್ಲ, ಎಂಡೋಸ್ಕೋಪಿ ಜೊತೆ ಮಾಡೋಕ್ಕಾಗುತ್ತೆ. ಅದೇ ಸೇಮ್ ಪೇಷಂಟ್ 2021ಗೆ, ಈ ಪೇಷಂಟ್ ಏನೂ ಟ್ರೀಟ್ಮೆಂಟ್ ರೆಸ್ಪಾನ್ಸ್ ಜಾಸ್ತಿ ಆಗಲ್ಲ, ಲೈಫ್ ಸ್ಪ್ಯಾನ್ 6 ಮಂತ್ಸ್ ಆದಮೇಲೆ. ಸೊ ಅದೇ ಡಿಫ್ರೆನ್ಸ್ ಬರುತ್ತೆ. If you pick up the patient here, you have a normal life span. If you pick up the patient here, you have lost the life. Helicobacter pylori, ಆ ಊಟದಿಂದ ಇನ್ಫೆಕ್ಷನ್ ಆಗುತ್ತೆ. ನಾರ್ಮಲ್ ಹೊಟ್ಟೆಯಿಂದ ಸೆಲ್ಸ್ ಈ ಥರ ಬರುತ್ತೆ. ಈ ನಾರ್ಮಲ್ ಲೈನಿಂಗ್ ಆಯಿತು. ಒಂದ್ಸತಿಗೆ ಹೆಲಿಕೋಬ್ಯಾಕ್ಟರ್ ಪೈಲೋರಿ ಇನ್ಫೆಕ್ಷನ್ ಬಂದಿದ್ದಾರೆ, ನಿಮ್ಮದು ನಾರ್ಮಲ್ ಸೆಲ್ಸ್ ಸ್ಲೋಲಿ ಕಡಿಮೆ ಆಗೋಕ್ಕೆ ಶುರು ಆಗುತ್ತೆ. This eventually leads to atrophy. Surface lining ನಿಮ್ಮದು ಕ್ಯಾನ್ಸರ್ಗೆ ಡಿಸಪಿಯರ್ ಆಗುತ್ತೆ. ಅದೇ ಇನ್ಫೆಕ್ಷನ್ ಕಂಟಿನ್ಯೂ ಆಯಿತು, ಒನ್ ಕ್ಯಾನ್ಸರ್ ಸೆಲ್ ಡೆವಲಪ್ ಆಗುತ್ತೆ, ಆಮೇಲೆ ಪ್ರೋಗ್ರೆಸ್ ಆಯಿತು, ಅದು ಜಾಸ್ತಿ ಹೋಗುತ್ತೆ. If we can pick up the cancer cells early, ನಿಮ್ಮದು ಆ ಪ್ರೋಗ್ರೆಷನ್ ಸ್ಟಾಪ್ ಮಾಡೋಕ್ಕಾಗುತ್ತೆ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ನೈಋತ್ಯ. ಜಠರಕ್ಕೆ ಸಂಬಂಧಪಟ್ಟ ಸ್ಟಮಕ್ ಕ್ಯಾನ್ಸರ್ ಮತ್ತು ಅದನ್ನು ಹೇಗೆ ನಾವು ತಡೆ ಮಾಡ್ಬೋದು. ಕ್ಯಾನ್ಸರ್ಸ್ನಲ್ಲೂ ಹಾಗೆಯೇ ಜಠರಕ್ಕೆ ಸಂಬಂಧಪಟ್ಟ ಕ್ಯಾನ್ಸರ್ಸ್ ಅಥವಾ ದೊಡ್ಡ ಕರಳು, ಚಿಕ್ಕ ಕರಳು ಸಂಬಂಧಪಟ್ಟ ಕ್ಯಾನ್ಸರ್ಸ್ನಲ್ಲಿ ಈಗಾಗಲೇ ಬೇರೆ ಪ್ರಪಂಚದ ಹಲವಾರು ಕಡೆ ಸ್ಕ್ರೀನಿಂಗ್ ಪ್ರೋಗ್ರಾಮ್ಸ್ ಅಂತ ಅಳವಡಿಸ್ಕೊಂಡಿದ್ದಾರೆ. ಅದರಲ್ಲಿ ಜಠರಕ್ಕೆ ಸಂಬಂಧಪಟ್ಟಂಗೆ ಕ್ಯಾನ್ಸರ್ ನಾವು ತಿಳ್ಕೋಬೇಕು, ಅದನ್ನು ಕಂಡುಹಿಡಿಬೇಕು ಅಂತಂದರೆ ಸಾಮಾನ್ಯವಾಗಿ 40 ವರ್ಷ ಮೇಲ್ಪಟ್ಟಿರೋ ಅವರಿಗೆ ನಾವು ಸ್ಕ್ರೀನಿಂಗ್ ಎಂಡೋಸ್ಕೋಪಿ ಅಂತ ಮಾಡ್ತೀವಿ. ಆ ಸ್ಕ್ರೀನಿಂಗ್ ಎಂಡೋಸ್ಕೋಪಿನಲ್ಲಿ ಈಗ ಡಾಕ್ಟರ್ ವಾಧ್ವಾ ಅವ್ರು ಹೇಳ್ದಂಗೆನೇ ಈಗ ಲೇಟೆಸ್ಟಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಅಳವಡಿಸ್ತಾ ಇದ್ದೀವಿ. ಹಾಗಾಗಿ ಸಣ್ಣ ಸಣ್ಣ ಮಾಹಿತಿಗಳು ಅದನ್ನು ಪಿಕಪ್ ಮಾಡಿ ಅದರಲ್ಲಿ ಕ್ಯಾನ್ಸರ್ ಅಂಶ ಇರೋ ಸಾಧ್ಯತೆ ಇದೆಯೋ ಇಲ್ವೋ ಅನ್ನೋದು ನಮಗೆ ಮಾಹಿತಿ ಬರುತ್ತೆ. ಆ ಥರ AI ಎಂಡೋಸ್ಕೋಪಿನಲ್ಲಿ ಸಸ್ಪಿಷನ್ ಏನಾದ್ರು ಇತ್ತು ಅಂತಂದರೆ ಅದು ಬಯಾಪ್ಸಿನಲ್ಲಿ ಪ್ರೂವ್ ಆದರೆ ತುಂಬ ಅರ್ಲಿಯಾಗೆ ಕ್ಯಾನ್ಸರಿಗೆ ಚಿಕಿತ್ಸೆ ಕೊಡ್ಬೋದು. ಆ ಚಿಕಿತ್ಸೆ ಶಸ್ತ್ರಚಿಕಿತ್ಸೆನೇ ಅಲ್ಲ ಅಥವಾ ಕೀಮೋಥೆರಪಿನೇ ಅಲ್ಲ, ತುಂಬ ಅರ್ಲಿಯಾಗಿ ಪಿಕಪ್ ಆದರೆ ಎಂಡೋಸ್ಕೋಪಿಕ್ ಟ್ರೀಟ್ಮೆಂಟ್ ಅಂತ ಈಗೇನು ವಿಡಿಯೋ ತೋರಿಸಿದ್ರು, ಬರೀ ಆ ಕ್ಯಾನ್ಸರ್ ಅಂಶ ಎಲ್ಲಿ ಬೆಳವಣಿಗೆ ಆಗ್ತಾ ಇದೆ ಅಷ್ಟು ಮಾತ್ರ ತೆಗೆದು ಶಸ್ತ್ರಚಿಕಿತ್ಸೆ ಮತ್ತು ಕೀಮೋಥೆರಪಿ ಅವಶ್ಯಕತೆ ಇಲ್ದಿರೋ ರೀತಿ ಚಿಕಿತ್ಸೆನ ಕೊಡ್ಬೋದು. ಅದು
ದೇಹದಲ್ಲಿ ಆಗುವಂತಹ ಬದಲಾವಣೆ ಬಗ್ಗೆ ನಿಮಗೆ ಗಮನ ಇರಬೇಕು. So our body will give some hint that something is really wrong. ಅದು ಮೈಲ್ಡ್ ಏನೋ ಇಂಡೈಜೆಷನ್ ಇರ್ಬೋದು ಅಥವಾ ಸಣ್ಣದಾಗಿ ಗ್ಯಾಸ್ಟ್ರೈಟಿಸ್ ಇರ್ಬೋದು. ಸೊ ನೀವೇ ಸ್ವಂತ ಟ್ರೀಟ್ಮೆಂಟ್ ತಗೊಳ್ಳೋದನ್ನ ಸ್ಟಾಪ್ ಮಾಡಬೇಕು. ಯಾವುದೇ ಬದಲಾವಣೆ ಇರಲಿ, ಅದು 3-4 ವಾರಕ್ಕಿಂತ ಜಾಸ್ತಿ ಹಾಗೆ ಇದ್ದಲ್ಲಿ ತಕ್ಷಣ ನಿಮ್ಮ ಫಿಸಿಷಿಯನ್ ಅಥವಾ ಆಂಕಾಲಜಿಸ್ಟ್ ಯಾರಿದ್ದಾರೆ ಅಥವಾ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಯಾರಿದ್ದಾರೆ ಹೋಗಿ ತಪಾಸಣೆ ಮಾಡೋದು very very important. So that is a whole concept of Save My Stomach or SMS ಅಂತ ಪ್ರೋಗ್ರಾಮ್ ಅಪೋಲೋ ಆಸ್ಪತ್ರೆ ವತಿಯಿಂದ.
Most what called aggressive cancer, gastric cancer. But ಅದರಲ್ಲಿ ಏನು, ಎಷ್ಟು ಜನರು ಒಂದನೇ ಸ್ಟೇಜಲ್ಲಿ ಬರ್ತಾರೆ, ಎಷ್ಟು ಜನರು ನಾಲ್ಕನೇ ಸ್ಟೇಜಲ್ಲಿ ಬರ್ತಾರೆ, ಲಾಸ್ಟ್ ಸ್ಟೇಜಲ್ಲಿ ಬರ್ತಾರೆ, ಅದನ್ನು ತುಂಬ ವ್ಯತ್ಯಾಸ ಆಗುತ್ತೆ. When you go to compare to western countries, 36 to 40% ನಾಲ್ಕನೇ ಸ್ಟೇಜಲ್ಲಿ ಬರ್ತಾರೆ. ಬಟ್ ಇಂಡಿಯಾದಲ್ಲಿ ನಾಲ್ಕನೇ ಸ್ಟೇಜಲ್ಲಿ ಬರೋದು ಪೇಷಂಟ್ಸ್ ನಂಬರು 70%, ಅದಕ್ಕಿಂತ ಜಾಸ್ತಿ ಇದೆ ಆ್ಯಕ್ಚುಲಿ. ಯಾಕೆ? ಕಾಯಿಲೆ ಬಗ್ಗೆ ತಿಳುವಳಿಕೆ ಇಲ್ಲ, ಅರಿವು ಇಲ್ಲ.
ಒಂದು ಎರಡರಲ್ಲಷ್ಟೇ ನಾವು ಕ್ಯಾನ್ಸರ್ ಡಿಟೆಕ್ಟ್ ಮಾಡುವಂತ ಸಾಧ್ಯತೆಗಳಿರುತ್ತೆ. ಸೊ ಗ್ಯಾಸ್ಟ್ರೈಟಿಸ್ ಸ್ಕ್ರೀನಿಂಗ್ ಅಂತ ಹೇಳಿ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಕಡೆಯಿಂದ ನಮಗೆ ಬಯೋಪ್ಸಿ ಬಂದಾಗ ನಮಗೆ ಅದರಲ್ಲಿ ಅನುಮಾನಾಸ್ಪದವಾಗಿರೋ ಸೆಲ್ಸ್ ಇತ್ತು ಅಂತಂದ್ರೆ ನಾವಿನ್ನೂ ಹೆಚ್ಚು ಪರೀಕ್ಷೆಗಳು ಮಾಡಿ, ಫಾರ್ ಎಕ್ಸಾಂಪಲ್ IHC ಆ ಥರದ್ದು ಪರೀಕ್ಷೆಗಳ ಸಹಾಯ ತಗೊಂಡು ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಹೇಳೋ ಸಾಧ್ಯತೆಗಳಿರುತ್ತೆ. ಸೊ ಅರ್ಲಿ ಸ್ಟೇಜಸ್ ಅಲ್ಲಿ ಡಿಟೆಕ್ಟ್ ಮಾಡೋದು, ಕನ್ಫರ್ಮೇಟರಿ ಆಗಿ ಇದೆಯಾ ಇಲ್ವಾ ಅಂತ ಹೇಳೋದು ಕೂಡ ತುಂಬಾ ಮುಖ್ಯ ಆಗುತ್ತೆ.
ಕ್ಯಾನ್ಸರ್ನ ಬಗ್ಗೆ ಮಾಹಿತಿಯನ್ನು ನೀಡಿದಂತಹ ಎಲ್ಲ ನಮ್ಮ ವೈದ್ಯ ವೃಂದದವರಿಗೆ ಮತ್ತೊಮ್ಮೆ ವಂದನೆಗಳನ್ನ ಸಲ್ಲಿಸ್ತಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೀವಿ. Thank you.